Santosh group of institute ಮೂರನೇ ಬ್ರಾಂಚ್ ಪ್ರಾರಂಭ ಬಂಗಾರಪೇಟೆ ತಾಲೂಕಿನ ಕಾಮಸಂದ್ರ ಗ್ರಾಮದಲ್ಲಿ.
C O of uh, Bangarpet and the Associate of C R P, Munir sir, and my dear parents and press media, warm and greeting wishes for all the students of Kamsandra, Hobli and village, nearby villages. From this academic year, that is twenty-five twenty-six, we are going to commence the Santosh groups in Kamasamudram from L K G to eighth standard. So Santosh brand is from nineteen seventy-five. It was been founded by my father, late Shri Abdul Sattarji. By remembering his blessings, we have stepped into a third branch in Kamasamudram. Our main branch is in Bangarpet and second one is in Bangalore, Sudam Nagar. And third one we have stepped into Kamasamudram. Blessings of my father and well wishes of our would like to wish our uh, G S M school management for supporting us in this uh, starting of the Santosh groups in Kamasamudram. ಮತ್ತೊಮ್ಮೆ ಎಲ್ಲ ನಮ್ಮ ಕಾಮಸಮುದ್ರಂ ಹೋಬಳಿಯ ಪೋಷಕರು ಮಕ್ಕಳಿಗೆ ಅವರಿಗೆ ಉನ್ನತ ಶಿಕ್ಷಣ ಒಂದು ಕೊಡಬೇಕಂತ ನಮ್ಮ ತಂದೆಯ ಒಂದು ಆಸೆ. ಅದೇ ರೀತಿ ನಾವು ಇನ್ನೊಂದು ಶಾಲೆಯನ್ನು, ಮೂರನೇ ಶಾಲೆಯನ್ನು ನಮ್ಮ ಕಾಮಸಮುದ್ರಮಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಗುರಿ ಒಂದೇ ಗುರಿ, ಸಂತೋಷ್ ಗ್ರೂಪ್ಸ್ದು ಉನ್ನತ ಶಿಕ್ಷಣ ಕೊಡಬೇಕು, best education to give for our rural children and bring them up in the society and make them a grateful leaders in our country and throughout the universe. This is our vision and motto of Santosh Groups.
So there is nothing beyond the education. Anyone can earn the money, but giving the education, it's a very most important in the student's life. Once if they get an good education, they can, uh, get a good opportunities in varieties of fields.
ಮತ್ತೊಂದು ಹೊಸ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗ್ತಾ ಇದೆ, ಸಂತೋಷ್ ಸಮೂಹ ವಿದ್ಯಾಸಂಸ್ಥೆಗಳು. ಈಗಾಗಲೇ ನಮ್ಮ ಆದಿಲ್ ಅವರು ಹೇಳಿದಾಗೇನೆ ಇದು ಮೂರನೇ ಸಂಸ್ಥೆ ಅಂತ ಹೇಳಿದ್ರು. ಇಂತಹ ಒಂದು ಹೊಸ ಸಂಸ್ಥೆಯನ್ನ, ಇಲ್ಲೊಂದು ಬ್ರಾಂಚ್ ಅನ್ನ ಇಲ್ಲಿ ಶುರು ಮಾಡಲಿಕ್ಕೆ ಅಂತೇಳಿ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತೇಳಿ ನಾನು ಆಶಿಸ್ತೇನೆ. ಇಂತಹ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಸಿಮುನೀಸಾ ಮೇಡಮ್ ಅವರೇ, ಆದಿಲ್ ಅವರೇ, ರವಿ ಅವರೇ, ಡ್ಯಾನಿಯಲ್ ಬಾಬುರವರೇ, ವೆಂಕಟೇಶಮ್ಮನವರೇ, ಮುನೀರ್ ಅವರೇ, ಕಟ್ಟುವಂಥದ್ದು ತುಂಬಾ ಕಷ್ಟದ ಕೆಲಸ. ಅದರಲ್ಲಿಯೂ ಕೂಡ ತಮ್ಮ ಬ್ರಾಂಚ್ಗಳನ್ನ ಹೆಚ್ಚು ಹೆಚ್ಚು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ SANTOSH GROUP OF INSTITUTIONS ಏನಿದೆ, ಅವರು ಈ ಭಾಗದಲ್ಲಿ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಸಂತೋಷ. ಆದ್ರೆ ಕಾಮಸಮುದ್ರಂ ಈ ಭಾಗದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಅತಿ ಹೆಚ್ಚಿನ ಮಕ್ಕಳ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಶಾಲೆಗಳು ಕೂಡ ಇದೆ. ಅಂದ್ರೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವುದೇ ಶಾಲೆ ಆಗಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡದೇ ಇರತಕ್ಕಂಥ ಶಾಲೆಗಳಿಗೆ ಮಕ್ಕಳ ಸಂಖ್ಯೆ ತಾ ತಂತಾನೇ ಕಡಿಮೆ ಆಗ್ತದೆ. ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ನಾವು ಹಾಗೆ ಪರಿಶೀಲನೆ ಮಾಡಿ ನೋಡಿದಾಗ ಸುಮಾರು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಇದೆ. ಅದು ಸರ್ಕಾರಿ ಶಾಲೆ ಇರ್ಬೋದು ಅಥವಾ ಖಾಸಗಿ ಶಾಲೆ ಇರಬಹುದು. ಬೆರಳೆಣಿಕೆಯಷ್ಟು ಕೆಲವು ಶಾಲೆಗಳಲ್ಲಿ ಮಾತ್ರ ಮಕ್ಕಳ ಸಂಖ್ಯೆ ತುಂಬಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ನಮ್ಮ ಬಂಗಾರಪೇಟೆ ನಗರ ಭಾಗದಲ್ಲಿರ್ತಕ್ಕಂಥ ಸಂತೋಷ್ ವಿದ್ಯಾಸಂಸ್ಥೆಯಲ್ಲಿ ಕೂಡ ಮಕ್ಕಳ ಸಂಖ್ಯೆ ಯಥೇಚ್ಛವಾಗಿದೆ. ನಾನು ಈ ಹಿಂದೆ ಇದೇ ಶಾಲೆಗೆ ನಮ್ಮ ಡ್ಯಾನಿಯಲ್ ಬಾಬುರವರು ಇಲ್ಲಿ ಸಂಸ್ಥೆಯನ್ನ ಈ ಜಾಗದಲ್ಲಿ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬಂದಿದ್ದೆ. ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ಆದರೆ ಈ ಇನ್ನು ಮುಂದಿನ ದಿನಮಾನಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥ ಸಂಭವ ಇದೆ. ನಮ್ಮ ಸಂವಿಧಾನ ಒಂದು ಕಡೆ ಹೇಳ್ತದೆ, ಶಿಕ್ಷಣ ಪ್ರತಿಯೊಬ್ಬ ಮಗುವಿಗೂ ಕೂಡ ಅದು ದಕ್ಕಲೇಬೇಕು, ಅದೊಂದು ಹಕ್ಕಾಗಬೇಕು ಅವನಿಗೆ. ಶಿಕ್ಷಣವನ್ನು ಕೊಡುವಂತ ಸಂದರ್ಭದಲ್ಲಿ ಮಕ್ಕಳಿಗೆ ಅನುಭವಾತ್ಮಕವಾಗಿರ್ತಕ್ಕಂಥ ಒಂದು ಶಿಸ್ತನ್ನ, ಶಿಕ್ಷಣವನ್ನ ಕೊಡಬೇಕಾಗುತ್ತೆ.
ಸದ್ಯದ ದಿನಮಾನಗಳಲ್ಲಿ ಮಕ್ಕಳಿಗೆ ನಾವು ಬರೀ ಶಿಕ್ಷಣ ಕೊಡ್ತಾ ಇದ್ದೇವೆ, ಮುಂದಿನ ಜೀವನದಲ್ಲಿ ತಮ್ಮ ಜೀವನವನ್ನು ಯಾವಾಗ ಕಟ್ಟಿಕೊಳ್ಳಬೇಕು, ಮತ್ತೆ ಆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ ಇರಬೇಕು, ಮತ್ತೆ ದೇಶ ಪ್ರೇಮ ಬೆಳೆಸಬೇಕು ಅನ್ನೋದ್ರ ಕಡೆ ನಾವೆಲ್ಲೋ ಸ್ವಲ್ಪ ಹಿಂದುಳಿತಿದ್ದೀವಿ ಅನ್ನೋದನ್ನ ನಾವು ಇಲ್ಲಿ ಮನಗಂಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಯನ್ನ ಈ ದೇಶದ ಸಂಪತ್ತು ಅಂತ ನಾವೇನು ಕರಿತೇವೋ ಈ ಸಂಪತ್ತನ್ನ ನಾವು ಒಳ್ಳೆಯ ಶಿಕ್ಷಣವನ್ನು ನೀಡಿ ನಾವು ಅಭಿವೃದ್ಧಿ ಪಡಿಸಬೇಕಾಗಿದೆ. ಆದ್ರಿಂದ ಈ ಭಾಗದಲ್ಲಿ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಸಂತೋಷ್ ವಿದ್ಯಾಸಂಸ್ಥೆ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡಿದಾಗ ತನ್ನ ಅಸ್ತಿತ್ವವನ್ನು ಉಳ್ಕೊ ಉಳಿಸ್ಕೊಳ್ತದೆ, ಇಲ್ಲಂತಂದ್ರೆ ಸಮಸ್ಯೆನೂ ಕೂಡ ಎದುರಿಸಬೇಕಾಗ್ತದೆ. ಆದ್ರಿಂದ ಈ ಭಾಗದಲ್ಲಿ ಸುಮಾರು ಶಾಲೆಗಳಿದೆ, ಅದಕ್ಕೆ ಸೆಡ್ಡು ಹೊಡೆದು ನಿಲ್ಲಬೇಕು ಅಂತಂದ್ರೆ ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ಒಳ್ಳೆಯ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಿ, ಒಳ್ಳೆಯ ಮಕ್ಕಳಿಗೆ ಭವಿಷ್ಯವನ್ನ ರೂಪಿಸಿ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಒಂದು ಕಿವಿ ಮಾತನ್ನ ತಿಳಿಸ್ತಾ, ನಮ್ಮ ಶಿಕ್ಷಣ ಇಲಾಖೆ ನಾವು ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಕಾರ್ಯಕ್ರಮದ ಈ ಒಂದು ಆಹ್ವಾನಕ್ಕೆ ನಾನು ಒಪ್ಪಿ ತಮ್ಮಲ್ಲಿ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.